ಶತ್ರುಗಳು ನಮ್ಮನ್ನ ನಾಲ್ಕು ಕಡೆಯಿಂದ ಸುತ್ತುವರೆದಿದ್ದಾರೆ. ನಮ್ಮ ಹತ್ರ ಅಷ್ಟು ಬುಲೆಟ್ ಇಲ್ಲ. ಹಿಂಜರಿಯೋದ್ ಬೇಡ, ಮುನ್ನುಗ್ಗೋಣ.
ಅರೆ ಸೈನಿಕರೇ, ಎಲ್ಲೋಡೋಗ್ತಿದ್ದೀರಾ? ಊಟದ ಸಮಯ ಆಯ್ತು, ಊಟ ಆದ್ಮೇಲೆ ಯುದ್ಧ ಮಾಡಿ.
ಇಲ್ಲ ಇಲ್ಲ, ನಾನ್ ಚಿಕ್ಕಪ್ಪ ಬಂದಾದ್ಮೇಲೆ ಅವ್ರ ಜೊತೆನೆ ತಿಂತೀನಿ. ಚಿಕ್ಕಪ್ಪ ಬಂದ್ರು.
ಏ ಡುಗ್ಗು,
ನೀವು ಬರೋದನ್ನೇ ಕಾಯ್ತಿದ್ದ. ಚಿಕ್ಕಪ್ಪ ಬಂದ್ಮೇಲೆ ಊಟ ಮಾಡ್ತೀನಿ ಅಂತಿದ್ದ.
ಮತ್ತೆ ನಮಸ್ಕಾರ. ನಡಿ, ಯುದ್ಧ ಮುಗೀತು, ಇನ್ನು ಊಟ ಮಾಡಕ್ ಹೋಗೋಣ. ಯಾಕೆಂದ್ರೆ ನಿನಗೆ ಯುದ್ಧ ಮಾಡಕ್ಕೆ ಶಕ್ತಿ ಬೇಕು. ಆ
ಹ್ಮ್
ಹೇಳು ಹೇಳು, ಅಪ್ಪನ್ಗೇಳು.
ಆ ಸಚಿನ್ ಅವರೇ, ಬನ್ನಿ ಬನ್ನಿ, ಬಡೂರ್ ಮನೆಗೆ ನಿಮಗೆ ಸ್ವಾಗತ.
ನಮಸ್ಕಾರ.
ನಮಸ್ತೆ.
ಬನ್ನಿ ಕೂತ್ಕೊಳ್ಳಿ.
ತುಂಬಾ ಸಂತೋಷ. ಸರಿ ಪಾಪು, ಒಂದು ವಿಷಯ ಹೇಳು. ಅಪ್ಪ ನಿನಗೆ ವ್ಯವಸಾಯದ ಬಗ್ಗೆ ಏನಾದರೂ ಹೇಳ್ಕೊಡ್ತಿದಾರಾ?
ನಾನ್ ದೊಡ್ಡವನಾದ್ಮೇಲೆ ಅಪ್ಪನ ಥರ ರೈತ ಆಗಲ್ಲ.
ಹಾಗಾದ್ರೆ ಪಾಪು, ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯಾ?
ನಾನ್ ದೊಡ್ಡವನಾಗಿ ಚಿಕ್ಕಪ್ಪನ ಥರ ಸೂಪರ್ ಹೀರೋ ಆಗಿ ದೇಶನ ರಕ್ಷಣೆ ಮಾಡ್ತೀನಿ.
ನಾನು ಬಂದಿದ್ದ ಕಾರಣ ಏನಂದ್ರೆ, ಸರ್ಪಂಚಿ ನಿಮ್ಮೆಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಗೆ ಕರೆದಿದ್ದಾರೆ. ಹಾಗೆ ಬಾವುಟ ಆರಿಸೋದನ್ನ ನವೀನ್ ಅವ್ರು ಮಾಡಿದ್ರೆ ತುಂಬಾನೇ ಖುಷಿ ಆಗುತ್ತೆ.
ಅರೆ ಖಂಡಿತವಾಗ್ಲು, ನೀವು ಹೇಳಿದ ಮೇಲೆ ಆಯ್ತು ಅಂತಾನೆ ಸಚಿನ್ ಅವರೇ.
ನಾನ್ ಚಿಕ್ಕಪ್ಪನ ಥರ ಬಾಹುಟ ಆರಿಸ್ತೀನಿ.
ನೀವೇನು ಹೇಳಲ್ಲ, ಆದ್ರೆ ನನಗ್ ಗೊತ್ತಿದೆ.
ಅಂಥದ್ದೇನು ಅರ್ಥ ಆಯ್ತು ನಿನಗೆ?
ಅದೇ ಡುಬ್ಬು ರೈತರನ್ನ ಕೇವಲ ಅನ್ಕೊಂಡಿದ್ದಾನೆ, ಮತ್ತವ್ರ ಚಿಕ್ಕಪ್ಪನ್ನೇ ಹೀರೋ ಅನ್ಕೊಂಡಿದ್ದಾನೆ. ಅವ್ರ ಥರನೇ ಸೈನ್ಯಕ್ಕೆ ಸೇರ್ಬೇಕಂತಿದ್ದಾನೆ.
ಹಾಗೇನೂ ಇಲ್ಲ, ಇನ್ನ ಮಗು ಅವನು. ಅವನು ಸರಿಯಾಗಿ ಹೇಳ್ತಿದ್ದಾನಲ್ಲ, ಸೈನ್ಯಕ್ಕೆ ಹೋದ್ರೆ ದೇಶನೇ ಹೆಮ್ಮೆ ಪಡೋ ಥರ ಆಗ್ತಾನಲ್ಲ. ವ್ಯವಸಾಯದಲ್ಲಿ ಏನು ಮಾಡೋಕ್ಕೆ ಸಾಧ್ಯ?
ಡುಗು ಡುಗು ಹೇಳು ನಡಿ. ಇವತ್ತು ಚಿಕ್ಕಪ್ಪ ಕತೆ ಹೇಳ್ತಾರೆ, ಓಕೆ ನಡಿ.
ಹ್ಮ್
ಡೊಗ್ಗು, ಈ ಕತೆ ಬಂದು ಒಬ್ಬ ಧೈರ್ಯವಂತ ವ್ಯಕ್ತಿದ್ದು.
ಹ್ಮ್ ಹ್ಮ್
ಅವನ ಹೆಸರು ಹ್ಮ್ ರಾಜು.
ರಾಜು ಸೈನಿಕನಾ?
ಹ್ಮ್ ಇರ್ಬೋದು, ಆದ್ರೆ ವ್ಯಕ್ತಿ ತುಂಬಾ ಧೈರ್ಯವಂತ, ತುಂಬಾನೇ ಕಷ್ಟಪಡ್ತಾನೆ ಮತ್ತು ಹಗಲು ರಾತ್ರಿ ಕಷ್ಟಪಟ್ಟು ಅವನ ಪರಿವಾರದ ಹೊಟ್ಟೆ ತುಂಬಿಸ್ತಾನೆ. ಬಿಸಿಲು ಮಳೆ ಎಷ್ಟೇ ಜೋರಿದ್ರೂ ಕೂಡ, ಪ್ರವಾಹನೇ ಬರಲಿ, ಸುಂಟ್ರು ಗಾಳಿನೇ ಏಳಲಿ, ಪರಿಶ್ರಮ ಜೊತೆ ಅವನು ಎಲ್ರನ್ನ ರಕ್ಷಿಸ್ತಾನೆ.
ನಿಮಗೆ ದೇಶದ ರಕ್ಷಣೆ?
ಹಾ, ಅವನ ಪರಿವಾರದ್ದು, ಜನಗಳ ಹಸಿವಿನದ್ದು ಮತ್ತು ಇಡೀ ದೇಶದ್ದು. ಆದ್ರೆ ಅವನನ್ನ ಯಾರು ಗುರುತಿಸೋದಿಲ್ಲ.
ಈಗ ಧ್ವಜಾರೋಹಣಕ್ಕೋಸ್ಕರ ನವೀನ್ ಅವ್ರನ್ನ ವೇದಿಕೆ ಮೇಲೆ ಕರೀತಾ ಇದ್ದೀನಿ.
ಅಪ್ಪ ಬಾಪ, ಬಾರಪ್ಪ, ಅಪ್ಪ ಬಾಪ. ಜೈ ಜವಾನ್, ಜೈ ಕಿಸಾನ್.
ರೈತರ ಮೇಲೆ ದೇಶಕ್ಕೆ ವಿಶ್ವಾಸವಿದೆ. ಧಾನ್ಯದ ರೂಪದಲ್ಲಿ ಜೀವನ ಕೊಡುತ್ತಾರೆ ಹಾಗೂ ಸೈನಿಕರು ಅದೇ ಜೀವನವನ್ನ ಸುರಕ್ಷಿತವಾಗಿಡ್ತಾರೆ. ನಮಗೆ ಹೆಮ್ಮೆ ಇದೆ, ರೈತರ ಉದ್ಧಾರಕ್ಕಾಗಿ ಅವರ ಕೈಯಲ್ಲಿ SAAF ಸಾಕು.